ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಹೆಸರಾಂತ ಶಿರಾ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ವೈದ್ಯ ನವೀನ್ ಕುಮಾರ್ ಪೊಲೀಸ್ ಕಸ್ಟಡಿಗೆ. ಆತನ ಖಾಸಗಿ ಆಸ್ಪತ್ರೆಯ ವೈದ್ಯನ ಬೇಜವಾಬ್ದಾರಿಯಿಂದ 2 ತಿಂಗಳ ಹಸುಗೂಸು ಸಾವು. ಮಗು ಸೀರಿಯಸ್ ಆಗಿದೆ ಅಂತ ಹೇಳಿ ರೆಫರ್ ಮಾಡೋದ್ ಬಿಟ್ಟು ಈತನ ಖಾಸಗಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಚಿಕಿತ್ಸೆ ನೀಡಿ ಬೇಜವಾಬ್ದಾರಿ ತರದಿಂದ ಯಾವುದೇ ಆಕ್ಸಿಜನ್ ವ್ಯವಸ್ಥೆ ಇಲ್ಲದ ಆಸ್ಪತ್ರೆಯಲ್ಲಿ ಮಗುವಿಗೆ ಚಿಕಿತ್ಸೆ ಕೊಡ್ತೀನಿ ಅಂತ ಹೇಳಿ 2 ತಿಂಗಳ ಹಸುಗೂಸಿನ ಪ್ರಾಣ ತೆಗೆದಿದ್ದಾನೆ. ಎಸ್, ಇಂಥ ವೈದ್ಯರು ಯಾಕಾದ್ರೂ ಸಾರ್ವಜನಿಕ ಸೇವೆಯಲ್ಲಿ ಇರ್ತಾರೋ ಗೊತ್ತಿಲ್ಲ. ಇವರು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡೋದು ಬಿಟ್ಟು ತಮ್ಮದೇ ಆದ ಕ್ಲಿನಿಕ್ಗಳನ್ನ ಓಪನ್ ಮಾಡಿಕೊಂಡು ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಗೆ ಬರುವ ರೋಗಿಗಳನ್ನ ತಮ್ಮ ಆಸ್ಪತ್ರೆಗಳಿಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ನೀಡಿ ರೋಗಿಗಳ ಜೊತೆ ಆಟ ಆಡ್ತಾ ಇದ್ದಾರೆ. ಎಸ್, ಇದನ್ನೆಲ್ಲ ನೋಡ್ತಾ ಇದ್ರೆ ಸತ್ತವ್ರ ಮನೆಯಲ್ಲಿ ಯಾರು ಕೆಟ್ರು ಅಂದ್ರ ಸತ್ತವರೇ ಕೆಟ್ರು ಅಂತ ಹಾಗಾಗುತ್ತೆ. ಹಲೋ ಮಾನ್ಯ ಜಿಲ್ಲಾ ಆರೋಗ್ಯಾಧಿಕಾರಿಗಳೇ, ಏನ್ ಮಾಡ್ತಾ ಇದ್ದೀರಾ? ಸಿರಾ ಕ್ಷೇತ್ರದಲ್ಲಿ, ಸಿರಾ ನಗರದಲ್ಲಿ ಹೆಚ್ಚಾಗ್ತಾ ಇದೆ ಸರ್ಕಾರಿ ವೈದ್ಯರ ಖಾಸಗಿ ಆಸ್ಪತ್ರೆಗಳು. ಇದಕ್ಕೆಲ್ಲ ಪರ್ಮಿಷನ್ ಕೊಡೋದು ನೀವೇ ತಾನೇ? ಎಸ್, ಬಡವರ ಮಕ್ಕಳನ್ನ ಬಾವಿಗೆ ತಳ್ಳಿ ಅವರ ಜೊತೆ ಪ್ರಾಣದ ಜೊತೆ ಆಟ ಆಡ್ತಿರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ? ತುಮಕೂರು ಜಿಲ್ಲೆ ಶಿರಾ ತಾಲೂಕಿನಲ್ಲಂತೂ ಸರ್ಕಾರಿ ಆಸ್ಪತ್ರೆಗಳು ತಮ್ಮದೇ ಆದ ಕ್ಲಿನಿಕ್ಗಳನ್ನ ಇಟ್ಕೊಂಡು ಮಕ್ಕಳ ಜೊತೆ ರೋಗಿಗಳ ಜೊತೆ ಆಟ ಆಡ್ತಾ ಇದ್ದಾರೆ. ಆಲ್ರೆಡಿ ಇಂಥದ್ದೇ ಒಂದು ಸ್ಟೋರಿ ನಡೆದಿತ್ತು. ಎಸ್, ಮತ್ತೊಬ್ಬ ಡಾಕ್ಟರ್ನ ಎಡವಟ್ಟಿನಿಂದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನೀನು ಟ್ರೀಟ್ಮೆಂಟ್ ಕೊಡಪ್ಪ ಅಂತ ಹೇಳಿದ್ರೆ ಅಲ್ಲಿಗೆ ಬರುವ ರೋಗಿಗಳನ್ನ ಕರ್ಕೊಂಡು ತನ್ನ ಖಾಸಗಿ ಕ್ಲಿನಿಕ್ ಹೋಗಿ. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳೇ, ಇಂತಹ ಸರ್ಕಾರಿ ವೈದ್ಯರುಗಳು ತಮಗೆ ಇಷ್ಟ ಬಂದ ಹಾಗೆ ಖಾಸಗಿ ಆಸ್ಪತ್ರೆಗಳನ್ನ ತಕ್ಕೊಂಡು ಬಡವರ ಜೊತೆ ಆಟ ಆಡ್ತಾ ಇದ್ದಾರೆ. ಸಿರಾ ಶಾಸಕ TB ಜಯಚಂದ್ರರವರೇ, ದಯವಿಟ್ಟು ಗಮನ ಹರಿಸಬೇಕು. ಇಂತಹ ಕಳ್ಳ ಡಾಕ್ಟರ್ಗಳ ಹಾವಳಿ ಹೆಚ್ಚಾಗ್ತಾ ಇದೆ. ಇವ್ರನ್ನ ಸರ್ಕಾರ ನೇಮಕ ಮಾಡಿಕೊಂಡು ನೀನು ಸರ್ಕಾರಿ ಆಸ್ಪತ್ರೆಯಲ್ಲಿ ಬಡವರಿಗೆ ಚಿಕಿತ್ಸೆ ನೀಡಪ್ಪ ಅಂತ ಹೇಳಿದ್ರೆ ತನ್ನದೇ ಆದ ಕ್ಲಿನಿಕ್ ನ ಓಪನ್ ಮಾಡಿಕೊಂಡು ದಂಧೆ ಮಾಡ್ತಾ ಇದ್ದಾನೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸಬೇಕಾದವನು ಖಾಸಗಿ ಆಸ್ಪತ್ರೆಗೆ ರೋಗಿಗಳನ್ನ ಕರ್ಕೊಂಡು ಹೋಗ್ತಾನಂತೆ. ಪಾಪ, ಆ ಬಡವರ ಅದೇನೋ ಹೇಳ್ತಾರಲ್ಲ ಹಾಗೋಯ್ತು, ಸತ್ತರ ಮನೆಯಲ್ಲಿ ಯಾರು ಕೆಟ್ಟ ಅಂದ್ರೆ ಸತ್ತವನೇ ಕೆಟ್ಟ ಅಂತ ಹಾಗಾಗೋಯ್ತು ಇದೊಂದು ಸ್ಟೋರಿ.
ಹಾಂ ಅಮ್ಮ, ಈಗ ಪಾಪಗೆ ಎಷ್ಟು ತಿಂಗಳು?
3 ತಿಂಗಳು ಬಿದ್ದು 2 ವಾರ 1 ವಾರ ಆಗಿತ್ತು, 6 ದಿನ.
ಇದು ಯಾವ ಹಾಸ್ಪಿಟ್ಲ್ ಇದು?
ಅಂತಾರೆ ಅಂತಾರೆ.
ಏನಂತ ಕರ್ಕೊಂಬಂದಿರಲಿ ಪಾಪುಗೆ?
ರಾತ್ರಿ ಎಮರ್ಜೆನ್ಸಿ ಕರ್ಕೊಂಡು ಹೋಗಿದ್ವಿ ಗೌರ್ಮೆಂಟ್ ಆಸ್ಪತ್ರೆಗೆ, ಅವರೇ ಇದ್ರು.
ಹಾಂ, ಯಾರು?
ಇವರು ಈ ಡಾಕ್ಟ್ರೇನೆ, ನವೀನ್ ಡಾಕ್ಟ್ರು.
ಹಾಂ.
ಹೋಗಿ ತೋರಿಸಿದ್ಕೆ ಅವರು ಟಾನಿಕ್ ಅದು ಬರ್ಕೊಟ್ರು. ಟಾನಿಕ್ ಅಲ್ಲೇ ಒಂದು ಅರ್ಧ ಗಂಟೆ ಕುತ್ಕೊಂಡು ಬಂದ್ವಿ ಮನೆಗೆ.
ಹಾಂ.
ತಿರ್ಗಾ ಹಿಂಗೆ ವಾಮಿಟ್ ಆಗೋದಕ್ಕೆ ಇಲ್ಲಿ ಕರ್ಕೊಬಂದ್ವಿ. ಅವ್ರು ಹೊಟ್ಟೆ ನೋವಿಗೆ ಸ್ಕ್ಯಾನಿಂಗ್ ಮಾಡಿಸ್ರಿ ಅಂತ ಅಂದಿದ್ದಕ್ಕೆ ಅವ್ರು ಬೇಡ, ಚೆಕಪ್ ಮಾಡಲಿ, ಬ್ಲಡ್ ಚೆಕಪ್ಪುನು ಯೂರಿನ್ ಚೆಕಪ್ ಮಾಡೋಣ, ಈ ಥರ ಏನಾದರೂ ಇದ್ದರೆ ಗೊತ್ತಾಗುತ್ತೆ ಅಂದರು. ಇಲ್ಲ ಸರ್, ಸ್ಕ್ಯಾನಿಂಗ್ ಮಾಡಿಸ್ರಿ ಅಂದಿದ್ದಕ್ಕೆ ಅವ್ರು ಬೇಡ ಕಣಮ್ಮ ಅಂತ ಈ ಥರ ಬ್ಲಡ್ ಚೆಕಪ್ ತಗೊಂಡ್ರು.
ಹ್ಞೂ.
ಟಾನಿಕ್ ಇದನ್ನ ಪೌಡ್ರ್ ಬರ್ಕೊಟ್ಟಿದ್ರು, ಪೌಡ್ರ್ ಹಾಕಿವಿ, ಕುಡ್ದ.
ಹ್ಞೂ. ಹ್ಞೂ.
ತಿರ್ಗಾ ಬ್ಲಡ್ ತಗೊಂತಿದ್ದಂಗೆನೆ ಒಂಥರ ಹೆಂಗೆಂಗೋ ಆಡ್ಬಿಟ್ಟು ಇಲ್ಲೇ ಜೀವ
ಹಾಂ.
ಇಲ್ಲೊಂದ್ ಸ್ವಲ್ಪ ಹಿಂಗೆ ಆಡಿಸ್ರಿ, ಸ್ವಲ್ಪ ಅಳ್ತಾ ಇದ್ದಾರೆ, ಹಿಂಗೆ ಆಡಿಸ್ರಿ ಅಂತ ಹಿಂಗೆಲ್ಲ ಇದು ಮಾಡಿದ್ರು.
ಹಾಂ.
ಅದು ಏನು ಇದಾಗ್ಲಿಲ್ಲ, ಹಂಗೆ ಜೀವ ಹೊರ್ಟೋಗ್ಬಿಡ್ತು.
ಇದೇ ಇಲ್ಲೇ ಪ್ರೈವೇಟ್ ಹಾಸ್ಪಿಟಲ್ ಹೋಯ್ತಾ?
ಇಲ್ಲೇ ಜೀವ ಹೊರ್ಟೋಗ್ಬಿಡ್ತು. ಕರ್ಕೊಂಡು ಓಡೋದ್ರು ಅವ್ರ ಕಾರ್ನಲ್ಲೇನೆ. ಬರ್ರಿ, ನಾನು ಇದೀನಿ, ಏನಾದ್ರು ಮಾಡ್ತೀನಿ ಅಂತ ಕರ್ಕೊಂಡು ಹೋದ್ರು.
ಅಲ್ಲಿ 1.5 ಗಂಟೆ ಎಕ್ಸ್ಪೆರಿಮೆಂಟ್ ಮಾಡೋದು, 3 ಗಂಟೆ.
1.5 ಗಂಟೆ ಪಾಪುಗೆ ಇದನ್ನ ಹಾಕಿ ಬಾಯಿಗೆ ಹಾಕಿ ಪಂಪ್ ಮಾಡಿ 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 ಹತ್ತಿರ ತುಮಕೂರಿಗೆ ಕಳಿಸ್ತೀವಿ ಅಂತಂದ್ರು.
ಹ್ಞೂ.
ಅಲ್ಗೂ ಕಳಿಸ್ಲಿಲ್ಲ. ಅಲ್ಲೇ ಅವರೇ ಇದ್ ಮಾಡ್ತಾ ಮಾಡ್ತಾ ಅದು ಏನು ಇಲ್ಲ ಅಂತಂದ್ರು.
ಪಾಪು ಸತ್ತು.
ಎಲ್ಲಿ ಪಾಪ ಎಲ್ಲಿ ಡೆತ್ ಆಗಿತ್ತು? ಇಲ್ಲೇ ಡೆತ್?
ಇಲ್ಲೇನೆ.
ಎಲ್ಲಿ ಹಾಸ್ಪಿಟಲ್?
ಎಲ್ಲ ಇಲ್ಲೇ ಫುಲ್ಲು ಇದ ತಣ್ಣಗ ಹೋಗ್ಬಿಡ್ತು, ಕೈ ಕಾಲೆಲ್ಲ, ತಲೆ ಎಲ್ಲ ಹಿಂಗೆ ಬೀಳೋದು.
ದುಡ್ಡೆಲ್ಲ ಎಷ್ಟು ಖರ್ಚು ಮಾಡಿದ್ರಿ ಇಲ್ಲಿ?
ಇಲ್ಲ, ಇಲ್ಲಿ 150 ರೂಪಾಯಿ ಖರ್ಚು ಮಾಡಿದ್ವಿ. ಇನ್ನ ಅದೇ ಬ್ಲಡ್ ಚೆಕಪ್ ಕೊಡ್ಬೇಕಾಗಿತ್ತು 700 ರೂಪಾಯಿ. 150 ರೂಪಾಯಿ ಮಾತ್ರ ಕೊಟ್ಟಿದ್ವಿ.
ಈ ಹಾಸ್ಪಿಟ್ಲಿಗೆ, ಪ್ರೈವೇಟ್ ಹಾಸ್ಪಿಟ್ಲಿಗೆ ಬರಕ್ಕೆ ಹೇಳಿದ್ದು ಯಾರು ನಿಮಗೆ?
ನಾವು ಫೋನ್ ಮಾಡಿ ಕೇಳಿವಿ ಅವ್ರನ್ನ, ಸರ್ ಡಾಕ್ಟರ್
ಅವರೇ ಇಲ್ಲಿ ಬರ್ರಿ ಅಂತ.
ಇರೋಣ ಸೆಕೆಂಡ್. ಹಾಂ.
ಕ್ಲಿನಿಕ್ ಅಲ್ಲಿ ಇದ್ದೀರಾ ಅಂದಕ್ಕೆ, ಹ್ಞೂ ಇದೀವಿ ಬರ್ರಮ್ಮ, ಚೆಕಪ್ ಮಾಡ್ತೀನಿ ಅಂತಂದ್ರು. ಬಂದ್ ನೋಡಿದ್ಕೆ ಸ್ಕ್ಯಾನಿಂಗ್ ಬರ್ಕೊಟ್ಟಿದ್ರೆ ಸ್ಕ್ಯಾನಿಂಗ್ ಮಾಡ್ತೀವಿ ಅಂತ ಅಂದಕ್ಕೆ ಅವ್ರು ಇಲ್ಲ, ಬ್ಲಡ್ ಚೆಕಪ್ ಮಾಡಿಸು ಅಂತಂದ್ರು.
ನೀನು ಮಾತಾಡಿ ಅಂತಿರು.
ಬ್ಲಡ್ ಚೆಕಪ್ ಮಾಡ್ಸಿದ್ಕೆ ಅವಾಗಲೇ ಇದಾಯ್ತು.
ಅವ್ರು ಗೌರ್ಮೆಂಟ್ ಡಾಕ್ಟರ್ ಅಲ್ವಾ?
ಹಾ.
ಅವ್ರು ಇಲ್ಲಿ ಪ್ರೈವೇಟ್ ಹಾಸ್ಪಿಟ್ಲಿಗೆ ಬರಕ್ಕೆ ಹೇಳಿದ್ದು ಅವರೇನಾ? ಅವರೇ ಹೇಳಿದ್ದ?